ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವದನದಲ್ಲಿ ಕಳೆ ತುಂಬಿ ಚನ್ನಗೆಯ ಸೂಸುತ್ತ ನಲ್ನುಡಿಯ ಪೇಳಿರುವ ವಾಕ್ಕುರುಗಳ ವಾಣಿಯನ್ನು ಪ್ರಸಾರಿಸುವ ವಚನವಾಣಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಸಾಕಷ್ಟು ವಚನಗಳನ್ನು ಕೇಳ್ತಾ ಇದ್ದೀರಾ, ಅವುಗಳ ಅರ್ಥವನ್ನು ಅರಿತುಕೊಳ್ತಾ ಇದ್ದೀರಾ, ಹಾಗೆ ಅವುಗಳ ಸಾರವನ್ನು ಮೈಗೂಡಿಸಿಕೊಳ್ಳುತ್ತಾ ಸುಸ್ಥಿರ ಸಮಾಜವನ್ನು ಸ್ಥಾಪಿಸುವ ಮಾರ್ಗದತ್ತ ನಾವೆಲ್ಲರೂ ಸಾಗ್ತಾ ಇದ್ದೀವಿ ಅಂತ ಭಾವಿಸ್ತಾ ಇಂದಿನ ಈ ಸಂಚಿಕೆಯನ್ನು ಪ್ರಾರಂಭಿಸೋಣ. ಬನ್ನಿ, ಈ ಸಂಚಿಕೆಯ ಮೊದಲ ವಚನ ಯಾವುದು ಅಂತ ನೋಡೋಣ. ಅಡಗು ಸುರೆ ಕಟಕ ಪರದ್ವಾರ ಪರಪಾಕ ಮುಂತಾದ ಇಂತಿವರ ಬೆರೆಸುವರ ನಾ ಬೆರೆಸೆನೆಂದು ಅವರ ನಿರೀಕ್ಷಿಸಿದನೆಂದು ಮತ್ತಿದ ಮರೆದು ಕೊಂಡು ಕೊಟ್ಟೆನೆಂದು ತ್ರಿವಿಧ ದಾಸೆಯ ಕುರಿತು ಮತ್ತವರ ಸಂಗವ ಮಾಡಿದೆನಾದಡೆ ಲಿಂಗಕ್ಕೆ ಸಲ್ಲ ಜಂಗಮಕ್ಕೆ ದೂರ, ಪ್ರಸಾದವಿಲ್ಲ ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗವಾದಡೂ ವ್ರತಭ್ರಷ್ಟನೆಂದು ಬಿಡುವೆ. ಅಕ್ಕಮ್ಮರವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಮಾಂಸ, ಮದ್ಯ, ಮೋಸ, ಪರಸ್ತ್ರೀಗಮನ, ಪರಪದಾರ್ಥ ಸೇವನೆ ಮುಂತಾದ ಅನ್ಯ ಆಚಾರವನ್ನಾಚರಿಸುವವರನ್ನು ಕಣ್ಣೆತ್ತಿಯೂ ನೋಡಲಾರೆನು. ಈ ನುಡಿದ ಪ್ರಮಾಣ ವಚನವ ಮರೆತು ಮತ್ತ ಆಚಾರದಲ್ಲಿ ಕೊಡುವ ಕೊಳ್ಳುವ ವ್ಯವಹಾರವ ಮಾಡಲಾರೆನು. ಹೊನ್ನು ಹೆಣ್ಣು ಮಣ್ಣೆಂಬ ತ್ರಿವಿಧ ದಾಸೆಗೆ ಮತ್ತೆ ಅಲ್ಲದ ಆಚಾರದ ಸಂಗವ ಮಾಡಿದನೆಂದರೆ ನಾನು ಲಿಂಗಾಂಗ ಸಮರಸಕ್ಕೆ ಸಲ್ಲಲಾರೆನು, ಅನುಭಾವ ಜಂಗಮಕ್ಕೆ ದೂರಾಗುವೆನು, ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸಾದಕ್ಕೆ ದೂರಾಗುವೆನು. ಆದ್ದರಿಂದ ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗವಾದರೂ ಸರಿ, ಸದಾಚಾರ ವ್ರತವಿಲ್ಲದಿದ್ದರೆ ತಿರಸ್ಕರಿಸುವೆನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ, ಮುಂದಿನ ವಚನ ಯಾವುದು ಅಂತ ನೋಡೋಣ. ಓತಿ ಬೇಲಿವರಿದಂತೆ ಎನ್ನ ಮನವಯ್ಯ, ಹೊತ್ತಿಗೊಂದು ಪರಿಯಪ್ಪ ಗೋಸುಂಬೆಯಂತೆನ್ನ ಮನವು, ಬಾವುಲ ಬಾಳುವೆಯಂತೆನ್ನ ಮನವು, ನಡುವಿರೊಳಳೆದ್ದ ಕುರುಡಂಗೆ ಅಗಸೆಯಲ್ಲಿ ಬೆಳಗಾದಂತೆ ನಾನಿಲ್ಲದ ಭಕ್ತಿಯ ಬಯಸಿದರುಂಟೆ ಕೂಡಲ ಸಂಗಮದೇವ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ.
ಓತಿಕಾಟವೂ ಗೊತ್ತು ಗುರಿಯಿಲ್ಲದ ಮುಳ್ಳು ಬೇಲಿಯಲ್ಲಿ ಹರಿದಾಡುವಂತೆ ಎನ್ನ ಮನವು ಏಕಾಗ್ರತೆಯಿಂದ ಲಿಂಗದಲ್ಲಿ ನಿಂತು ಲಿಂಗಾಂಗ ಸಾಮರಸ್ಯದ ಗುರಿಯಿಲ್ಲದೆ ಹಲವು ವಿಷಯಕ್ಕೆ ಹರಿದಾಡುತ್ತಿದೆ. ಮುಂಜಾನೆ ಹಸಿರು, ಮಧ್ಯಾಹ್ನ ಕೆಂಪು, ಸಾಯಂಕಾಲ ಕಪ್ಪು ಬಣ್ಣ ತಳೆಯುವ ಊಸರವಳ್ಳಿಯಂತೆ ಎನ್ನ ಮನವು ಲಿಂಗದಲ್ಲಿ ನಿಶ್ಚಲವಾಗಿರದೆ ಚಂಚಲಗೊಂಡು ಕ್ಷಣ ಕ್ಷಣಕ್ಕೂ ವಿಚಲಿತಗೊಳ್ಳುತ್ತಿದೆ. ಕಾಲು ಮೇಲೆ ಮಾಡಿ ತಲೆ ಕೆಳಗೆ ಮಾಡಿ ಮರಕ್ಕೆ ಜೋತು ಬಿದ್ದ ಬಾವುಲಿಯು ಬಾಯಿಂದಲೇ ತಿಂದು ಅದೇ ಬಾಯಿಂದಲೇ ಕಕ್ಕಸ ಹೊರಹಾಕುವುದು. ಅದರಂತೆಯೇ ಎನ್ನ ಮನವು ತನ್ನ ಸಂಕಲ್ಪದಿಂದ ಪರಶಿವ ತತ್ವಜ್ಞಾನವನರಿಯುವ, ಶಿವಧ್ಯಾನಗೈಯುವ ಪವಿತ್ರ ಕ್ರಿಯೆ ಮಾಡುವುದು. ಮತ್ತೆ ಅದೇ ಸಂಕಲ್ಪ ಶಕ್ತಿಯಿಂದಲೇ ಇಂದ್ರಿಯ ವಿಷಯ ಭೋಗವ ಪಡೆವ ಸಂಕಲ್ಪ ಬಯಸಿ ಹೊತ್ತಿಗೊಂದು ಪರಿಯಾಗಿರುವುದು. ಇದರಿಂದ ಎನ್ನ ಗತಿ ಹೇಗಾಗುತ್ತಿದೆ ಎಂದರೆ, ಪರ ಊರಿನ ಔತಣಕ್ಕಾಗಿ ಅಂಧಕನೊಬ್ಬ ನಡುರಾತ್ರಿಯಲ್ಲಿ ಪ್ರಯಾಣ ಮಾಡಿ ಬೆಳಗಾಗುವವರೆಗೂ ನಡೆದು ಸುತ್ತಿ ಸುತ್ತಿ ಮರಳಿ ಮತ್ತೆ ಅದೇ ತಾನಿದ್ದ ಊರಿನ ಅಗಸೆಯವರೆಗೆ ಮರಳಿದಂತಾಗಿದೆ. ತನ್ನ ಮೂಲ ಶಿವತತ್ವದಲ್ಲಿ ತಾಬೆರೆವ ಶಿವಾದ್ವೈತವೆನಿಸುವ ನಾನಿಲ್ಲದ ಭಕ್ತಿಯು ಭಿನ್ನ ಭಾವಿಗಳಾದ ದ್ವೈತಿಗಳು ಬಯಸಿದರೆ ಸಾಧ್ಯವಹುದೇ ದೇವ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಶಿವ ಶಿವ, ಎನ್ನ ಮನವು ನಿಮ್ಮ ನೆನೆಯಲೊಲ್ಲದೆ ಅನ್ಯಕ್ಕೆ ಹರವು ತಿರ್ಪುದು ನೋಡ, ಗುರು ಚರ ಲಿಂಗದ ಸೇವೆಯೆಂದೊಡೆ ಹಿಂದುಳಿಯುತ್ತಿರ್ಪುದು ನೋಡ, ಅನ್ಯರ ಒಡವೆಯಾದ ಹೊನ್ನು ಹೆಣ್ಣು ಮಣ್ಣೆಂದೊಡೆ ಮುಂದುವರೆದು ಓಡುತ್ತಿರ್ಪುದು ನೋಡ, ಈ ಮನದ ಉಪಟಳವು ಘನವಾಯಿತ್ತು, ಇನ್ನೇನು ಗತಿಯಯ್ಯ ಎನಗೆ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ತಂದೆ ಶಿವಶಿವ, ಎನ್ನ ಮರವೆಯ ಮನವು ಭವ ದುಃಖವಳಿಸಿ ಶಿವಸುಖವನ್ನೀವ ನಿಮ್ಮನು ನೆನೆಯದೆ ಭವದುಃಖವ ವೃದ್ಧಿಸುವ ಅಶಾಶ್ವತವಾದ ವಿಷಯ ಭೋಗವೆಂಬ ಅನ್ಯ ವಿಷಯದತ್ತ ಹಂಬಲಿಸಿ ಹರಿಯುತ್ತಿದೆ. ಅರಿವಿನ ದೃಷ್ಟಿಯನ್ನರಳಿಸುವ ಗುರು ಅನುಭಾವ ನೀಡುವ ಚರಜಂಗಮ ಪರಮ ಸುಖವನ್ನಿತ್ತು ಪರವಶಗೊಳಿಸುವ ಲಿಂಗದ ಸೇವೆಯ ಮಾಡೆಂದರೆ ಅಲಕ್ಷ್ಯತನದಿಂದ ಅಲಕ್ಷಿಸಿ ಹಿಂದೆ ಸರಿಯುತ್ತಿದೆ.
ತನ್ನದಲ್ಲದ ಅನ್ಯರ ಆಸ್ತಿಯಾದ ಹೊನ್ನು ಹೆಣ್ಣು ಮಣ್ಣು ಮುಂತಾದವುಗಳನ್ನು ಪಡೆಯಲು ಮಾತ್ರ ಮುಂದೆ ಮುಂದೆ ನುಗ್ಗಿ ಓಡುತ್ತಿದೆ. ಈ ತೆರನಾದ ಚಂಚಲ ಮನದ ಕಾಟವು ಎನಗೆ ಅತಿಯಾಗಿ ಕಾಡುತ್ತಿದೆ. ಎನಗಿನ್ನೇನು ಗತಿಯೊದಗುವುದು ಶಿವನೇ, ನೀನೇ ಬಲ್ಲೆ ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೆ ಶಾಖೆಗೆ ಹಾರಿ ವಿಷಯಗಳೆಂಬ ಹಣ್ಣು ಫಲಂಗಳ ಗ್ರಹಿಸಿ ಭವದತ್ತ ಮುಖವಾಗಿ ಹೋಗುತ್ತಿದೆ ನೋಡ. ಈ ಮನವೆಂಬ ಮರ್ಕಟನ ನಿಮ್ಮ ನೆನೆಹೆಂಬ ಪಾಶದಿ ಕಟ್ಟಿ ಎನ್ನ ನುಳುಹಿಕೊಳ್ಳಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳು ಬರೆದಿರುವಂಥ ಈ ವಚನದ ಅರ್ಥ: ಚಂಚಲ ಮನವೆಂಬ ಮಂಗನು ತನುವೆಂಬ ಮರವನೇರಿದೆ. ಶ್ರೋತೃ, ತ್ವಚ, ನೇತ್ರ, ಜಿಹ್ವ, ಘ್ರಾಣ ಮುಂತಾದ ಪಂಚ ಜ್ಞಾನೇಂದ್ರಿಯವೆಂಬ ಶಾಖೆ ಶಾಖೆಗಳಿಗೆ ಜಿಗಿದಾಡಿ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಾದಿ ಪಂಚ ವಿಷಯಗಳೆಂಬ ಹಣ್ಣು ಫಲಗಳನ್ನು ಭೋಗಕ್ಕಾಗಿ ಸಂಗ್ರಹಿಸುತ್ತಾ ಅಧೋಗತಿಗೊಯ್ಯುವ ಭವದುಃಖದತ್ತ ಮುಖವಾಗಿ ಸಾಗುತ್ತಿದೆ. ಶಿವನೇ, ಚಂಚಲವಾದ ಈ ಮನವೆಂಬ ಮಂಗನನ್ನು ನಿಮ್ಮ ಅಚಲವಾದ ಸ್ಮರಣೆಯ ಪಾಶದಿಂದ ಬಿಗಿದು ಕಟ್ಟಿ ನನ್ನನ್ನು ಈ ಮನದ ಉಫಳದಿಂದ ತಪ್ಪಿಸಿ ನಿನ್ನಲ್ಲಿ ಉಳಿಸಿ ಕಾಪಾಡು ತಂದೆ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ ನೋಡೋಣ. ಶಿವ ಶಿವ ಮಹಾಪ್ರಸಾದ, ಎನ್ನ ಚರಣವು ನಿಮ್ಮ ಶಿವಾಚಾರ, ಮಾರ್ಗದಲ್ಲಲ್ಲದೆ ಅನ್ಯ ಮಾರ್ಗದಲ್ಲಿ ಚರಿಸದಂತೆ ಮಾಡಯ್ಯ. ಎನ್ನ ಹಸ್ತವು ನಿಮ್ಮನ್ನಲ್ಲದೆ ಅನ್ಯವ ಮುಟ್ಟದಂತೆ ಮಾಡಯ್ಯ. ಎನ್ನ ಕಂಗಳು ನಿಮ್ಮನ್ನಲ್ಲದೆ ಅನ್ಯವ ನೋಡದಂತೆ ಮಾಡಯ್ಯ. ಎನ್ನ ಶ್ರೋತೃವು ನಿಮ್ಮ ಕೀರ್ತಿಯನಲ್ಲದೆ ಅನ್ಯವ ಕೇಳದಂತೆ ಮಾಡಯ್ಯ. ಎನ್ನ ಜಿಹ್ವೆಯು ನಿಮ್ಮನ್ನಲ್ಲದೆ ಅನ್ಯರ ಹೊಗಳದಂತೆ ಮಾಡಯ್ಯ. ಎನ್ನ ಮನವು ನಿಮ್ಮನ್ನಲ್ಲದೆ ಅನ್ಯವ ನೆನೆಯದಂತೆ ಮಾಡಯ್ಯ. ಎನ್ನ ಭಾವವು ನಿಮ್ಮನ್ನಲ್ಲದೆ ಅನ್ಯವ ಬಯಸದಂತೆ ಮಾಡಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥವನ್ನು ನೋಡೋಣ. ಪರಮ ಪವಿತ್ರವಾದ ಪರಶಿವನೇ, ಎನ್ನಾಚಾರವೆಂಬ ಪಾದವು ನಿಮ್ಮ ಶಿವಾಚಾರವೆಂಬ ಸಮತಾ ಶಾಂತಿಯ ಮಾರ್ಗದಲ್ಲಲ್ಲದೆ ಅನ್ಯ ದುರಾಚಾರ ಮಾರ್ಗದಲ್ಲಿ ನಡೆಯದಂತೆ ಮಾಡುತ್ತಂದೆ. ನಿಮ್ಮ ಪೂಜಿಸುವ ಎನ್ನ ಹಸ್ತಗಳು ನಿಮ್ಮ ಅರ್ಚನೆ ನಿಮ್ಮ ಕ್ರಿಯೆಗಳಲ್ಲದೆ ಅನ್ಯ ಭಿನ್ನ ದೇವತೆ ಅನ್ಯ ಅನಾಚಾರ ಕ್ರಿಯೆಗಳನ್ನು ಮುಟ್ಟದಂತೆ ಮಾಡುತ್ತಂದೆ.
ನಿಮ್ಮನ್ನು ದೃಷ್ಟಿಯಾರೆ ನೋಡಲು ಮೀಸಲಾದ ಎನ್ನ ಕಣ್ಣುಗಳು ಅಂಗೈಯಲ್ಲಿ ಕಂಗೊಳಿಸುವ ನಿಮ್ಮ ಕಳೆಯಲಿ ಹಾಗೂ ಸಮಸ್ತ ಜೀವಕೋಟಿ ಸಮಸ್ತ ಸೃಷ್ಟಿಯಲ್ಲಿ ನಿಮ್ಮನ್ನಲ್ಲದೆ ಕಾಮ ಕಾಂಚನಾದಿ ಭೋಗವಸ್ತು ಮೊದಲಾದ ಅನ್ಯವನು ನೋಡದಂತೆ ಮಾಡುತ್ತಂದೆ. ನಿಮ್ಮನುಭಾವ ಪ್ರಸಾದ ಸವಿಯಲು ಮೀಸಲಾದ ಎನ್ನ ಕಿವಿಗಳು ಸಕಲ ಸೃಷ್ಟಿಯುಗಮಕ್ಕೆ ಮೂಲ ಕಾರಣನಾಗಿ ಸಕಲ ಸೃಷ್ಟಿಯೆಲ್ಲವೂ ನೀನಾಗಿರುವ ನಿಮ್ಮ ಘನ ಕೀರ್ತಿ ಶರಣರ ಅನುಭಾವಾಮೃತವಲ್ಲದೆ ಮನ ವಿಚಲಿತಗೊಳಿಸುವ ವೇದಾಗಮ ಪುರಾಣೇತಿಹಾಸ ಕಥೆ ಕಾದಂಬರಿ ನೃತ್ಯ ನಾಟಕ ಶೃಂಗಾರ ವಿಲಾಸ ಗೀತಾದಿ ಅನ್ಯ ವಿಷಯ ಕೇಳದಂತೆ ಮಾಡುತ್ತಂದೆ. ಶಿವಪ್ರಸಾದಕ್ಕೆ ಮೀಸಲಾಗಿರುವ ಎನ್ನ ರಸನೆಯು ಸಚ್ಚಿತ್ ಆನಂದ ಸ್ವರೂಪವಾದ ನಿಮ್ಮ ನಿಲುವನ್ನಲ್ಲದೆ ಸಾವ ಕೆಡುವ ದೇವತೆಗಳ ರೂಪಾಲಂಕಾರಾದಿಗಳು ಹಣ ಅಧಿಕಾರ ಅಂತಸ್ತುಳ್ಳ ಮಾನವಾದಿ ಅನ್ಯರ ಹೊಗಳದಂತೆ ಮಾಡುತ್ತಂದೆ. ನಿಮ್ಮ ಧ್ಯಾನಕ್ಕೆ ಮೀಸಲಾಗಿರುವ ಎನ್ನ ಮನವು ಚಂಚಲವಾಗಿ ಭಿನ್ನ ದೇವತೆಗಳ ಹಾಗೂ ವಿಷಯ ಭೋಗ ವಸ್ತುಗಳನ್ನು ನೆನೆಯದಂತೆ ಮಾಡುತ್ತಂದೆ. ನಿಮ್ಮನುಭಾವವ ಕಂಡು ಸಂತೃಪ್ತನಾಗಿರಬೇಕಾದ ಎನ್ನ ಭಾವವು ನಶ್ವರವಾದ ಅಶಾಶ್ವತವಾದ ಅನ್ಯ ಭೋಗ ವಸ್ತುವ ಬಯಸದಂತೆ ಮಾಡಯ್ಯ ತಂದೆ ಶಿವನೇ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಆವಾಗಳೂ ಎನ್ನ ಮನ ಉದರಕ್ಕೇ ಹರಿವುದು, ಕಾಣಲಾರೆನಯ್ಯ ನಿಮ್ಮುವನು, ಭೇದಿಸಲರಿಯನಯ್ಯ ಮಾಯದ ಸಂಸಾರದಲ್ಲಿ ಸಿಲುಕಿದೆನು. ಎನ್ನ ದೇವ ಚನ್ನ ಮಲ್ಲಿಕಾರ್ಜುನಯ್ಯ, ನಿಮ್ಮ ಹೊದ್ದುವಂತೆ ಮಾಡ ನಿಮ್ಮ ಧರ್ಮ. ಅಕ್ಕ ಮಹಾದೇವಿಯವರ ಈ ವಚನದ ಅರ್ಥವನ್ನು ನೋಡೋಣ. ಶಿವ ಶಿವ, ಯಾವಾಗಲೂ ಎನ್ನ ಮನವು ಉದರ ಪೋಷಣೆಯೆಂಬ ಅಂಗಭೋಗದತ್ತಲೇ ಹರಿಯುತ್ತಿದೆ. ಅಂಗಭೋಗದತ್ತ ಮನ ಹರಿದರೆ ನಾನು ನಿಮ್ಮನ್ನು ಅನುಭವದ ದೃಷ್ಟಿಯಿಂದ ಕಾಣಲಾರೆನು. ನಿಮ್ಮಲ್ಲಿ ಭಿನ್ನವಿಲ್ಲದೆ ಭೇದಿಸಿ ಬೆರೆಯಲಾರೆನು. ಮನದ ಮರವೆಯ ಮಾಯಾ ಸಂಸಾರದ ಮೋಹದ ಬಲೆಯಲ್ಲಿ ಸಿಲುಕಿ ಬಿದ್ದಿರುವೆನು. ಶಿವನೇ, ಈ ಮನದ ಮಾಯಾ ಜಂಜಡ ಬಿಡಿಸಿ ನಿಮ್ಮನ್ನು ಎನ್ನ ಸರ್ವಾಂಗದಲ್ಲಿಯೂ ಧರಿಸುವಂತೆ ಕರುಣಿಸೂ ದೇವ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ.
ಮನದಲ್ಲಿ ಸಂಕಲ್ಪ ವಿಕಲ್ಪಗಳು ನೋಡಯ್ಯ, ಮನಸ್ಸಿನ ಕಾರ್ಯವೇ ಪುಣ್ಯ ಪಾಪ ನೋಡಯ್ಯ, ಮನಕಾರ್ಯಂ ಜಗದ್ಭೇದಂ ಎಂಬುದು ಪುಸಿಯಲ್ಲ ನೋಡ, ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯ. ಸಿದ್ದರಾಮೇಶ್ವರರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಚಲಿಸುವ ವಿಚಲಿತ ಮನದಲ್ಲಿ ಯಾವಾಗಲೂ ಸಂಕಲ್ಪ ವಿಕಲ್ಪಗಳು ನಡೆದಿರುತ್ತವೆ. ಆದ್ದರಿಂದ ಮನಸ್ಸಿನ ಈ ಸಂಕಲ್ಪ ವಿಕಲ್ಪ ಕಾರ್ಯವೇ ಪುಣ್ಯ ಪಾಪಗಳ ಪರಿಣಾಮಕ್ಕೆ ಮೂಲ ಕಾರಣವು. ಜಗದಲ್ಲಿನ ಸಕಲ ಕಾರ್ಯಭೇದಕ್ಕೆ ಮನದ ಸಂಕಲ್ಪ ವಿಕಲ್ಪಗಳೇ ಕಾರಣ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಮನವಿದೊಮ್ಮೆ ಪ್ರಪಂಚದತ್ತ ಹರಿವುದು, ಒಮ್ಮೆ ಪರಮಾರ್ಥದತ್ತ ತಿರುಗುವುದು. ಒಂದ ಹಿಡಿಸಿ ಒಂದ ಬಿಡಿಸುವುದು, ಇಂತಿ ಸಂದೇಹವನ್ನಿಕ್ಕಿ ದಂದುಗಗೊಳಿಸಿ ಮುಂದುಗೆಡೆಸಿ ಕಾಡುತ್ತಿದೆ. ಈ ಮನದ ಮರುಳತನವ ಬಿಡಿಸಿ ನಿಮ್ಮ ಶ್ರೀಪಾದದಲ್ಲಿರಿಸೆನ್ನ ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಸ್ವತಂತ್ರ ಸಿದ್ಧಲಿಂಗೇಶ್ವರರು ಬರೆದಿರುವಂತಹ ಈ ವಚನದ ಅರ್ಥ, ಅಚಲವಲ್ಲದ ವಿಚಲಿತ ಮನವು ಒಮ್ಮೆ ಮರವೆ ಮುಂದುಗೊಂಡು ಲೋಕದ ಪ್ರಪಂಚ ಭೋಗ ಸುಖವ ಪಡೆಯಲು ವಿಷಯದತ್ತ ಹರಿಯುವುದು, ಮತ್ತೊಮ್ಮೆ ಆಧ್ಯಾತ್ಮಿಕಾನಂದ ಬಯಸಿ ಪಾರಮಾರ್ಥ ಪಥದತ್ತ ತಿರುಗುವುದು. ಕ್ಷಣ ಕ್ಷಣದಲ್ಲಿಯೇ ಒಂದನ್ನು ಹಿಡಿಸಿ ಮತ್ತೊಂದನ್ನು ಬಿಡಿಸುವುದು. ಈ ತೆರನಾದ ಸಂದೇಹವನ್ನೊಡ್ಡಿ ಎನಗೆ ನಿಶ್ಚಿತ ಗುರಿಯ ತೋರದೆ ದುಃಖಕ್ಕೀಡು ಮಾಡುತ್ತಿದೆ. ಗೊಂದಲಗೊಳಿಸಿ ಮುಂದಿನ ಸುಮಾರ್ಗವ ಕಾಣದೆ ಕಾಡುತ್ತಿದೆ. ಈ ಎನ್ನ ಮನದ ಮರವೆಯ ಮರುಳತನ ಬಿಡಿಸಿ ಬಾಳಿನ ನಿಜಗುರಿಯಾದ ನಿಮ್ಮಾಚಾರವೆಂಬ ಪಾದದಲ್ಲಿರಿಸಿ ಎನ್ನ ಕಾಪಾಡು ತಂದೆ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನ ನೋಡೋಣ. ಏನ ಮಾಡುವೆನಯ್ಯ ಈ ಮನವೆಂಬ ಮರ್ಕಟನ ಸಂಗದಿಂದ, ಮರ್ಕಟ ವಿಧಿಯಾಯಿತಯ್ಯ ತನುವೆಂಬ ವೃಕ್ಷದಲ್ಲಿ ಇಂದ್ರಿಯಗಳೆಂಬ ಶಾಖೋಪಶಾಖೆಗಳಿಗೆ ಲಂಘಿಸುತ್ತಿದೆ ನೋಡಯ್ಯ. ಸಜ್ಜನರಿಗೆ ದುರ್ಜನರ ಸಂಗದಿಂದ ದುರ್ಜನಿಕೆ ಬಂದಂತಾಯಿತಯ್ಯ. ಈ ಮನದ ಮರ್ಕಟತನವ ಮಾಣಿಸಿ ನಿಮ್ಮಲ್ಲಿ ಕಟ್ಟಿ ಬಂಧವಾಗಿರಿಸಿ ಮನವ ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಸ್ವತಂತ್ರ ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥ, ಈ ಮರುಳ ಮನಕ್ಕೆ ನಾನೇನು ಮಾಡಲಿ? ಚಂಚಲ ಮನವೆಂಬ ಮಂಗನ ಸಂಗದಿಂದ ನನ್ನ ಗತಿಯೂ ಮಂಗನಂತೆಯೇ ಆಯಿತು. ಮನವೆಂಬ ಮಂಗವು ಶ್ರೋತ್ರ, ತ್ವಚ, ನೇತ್ರ, ಜಿಹ್ವ, ಘ್ರಾಣವೆಂಬ ಜ್ಞಾನೇಂದ್ರಿಯ, ವಾಕ್, ಪಾಣಿ, ಪಾದ, ಗುಹ್ಯ, ಗುದಗಳೆಂಬ ಕರ್ಮೇಂದ್ರಿಯಗಳೆಂಬ ಶಾಖೆ ಶಾಖೆಗಳಿಗೆ ಹಾರಿ ಜಿಗಿಯುತ್ತಿದೆ. ಲೋಕದಲ್ಲಿ ಸಜ್ಜನರಿಗೆ ದುರ್ಜನರ ಸಂಘದಿಂದ ದುರ್ಜನರೆಂಬ ಆಪಾದನೆ ಬಂದಂತೆ ಮಂಗಮನದ ಸಂಘದಿಂದ ನಾನೂ ಮಂಗನೆಂಬಂತೆ ಆಪಾದನೆಯೊದಗಿದೆ. ಆದ ಕಾರಣ ಈ ಮನದ ಚಂಚಲತೆಯ ಮಂಗತನವ ಬಿಡಿಸಿ ನಿಶ್ಚಲತೆಯಿಂದ ನಿಮ್ಮ ಧ್ಯಾನದಲ್ಲಿ ನಿಲ್ಲಿಸಿ ಕಟ್ಟಿ ಬಂಧಿಸಿ ಎನ್ನ ಕಾಪಾಡು ತಂದೆ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ತನ್ನಲ್ಲಿ ಸುಗುಣವ ಸಂಪಾದಿಸ ಹೋಹದೀ ಮನವು, ಇದಿರ ದುರ್ಗುಣವ ಸಂಪಾದಿಸ ಹೋಹುದೀ ಮನವು. ಇಂತಿ ಮನವಿದು ನಗೆಗೆಡೆಯ ಮಾಡಿ ಕಾಡಿತ್ತು, ಈ ಮನವ ನಿಲ್ಲಿಸುವರೆನ್ನಳವಲ್ಲ. ಅಗಡೆತ್ತು ಹಗ್ಗವ ಹರಿದುಕೊಂಡಂತಾಯಿತ್ತು, ಸದ್ಬೋಧೆಯೆಂಬ ಮೇವ ಕೊಟ್ಟು ಈ ಮನವ ತಿದ್ದಯ್ಯ ನಿಮ್ಮ ಧರ್ಮ ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಸ್ವತಂತ್ರ ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಎನ್ನ ಮನವು ಸುಜ್ಞಾನಿಯಾಗಿ ಶಮೆ, ದಮೆ, ಶಾಂತಿ, ಸೈರಣೆ, ದಯೆ, ಧರ್ಮವೆಂಬ ಸುಗುಣವ ಸಂಪಾದಿಸಿಕೊಳ್ಳದೆ ಅನ್ಯರ ಅವಗುಣವಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ಸಂಪಾದಿಸಲು ಹೋಗುತ್ತಿದೆ. ಈ ರೀತಿಯಾಗಿ ಮನವು ದುರ್ಮಾರ್ಗದತ್ತ ಚರಿಸಿ ಎನ್ನ ಬಾಳು ನಗೆಗೇಡು ಮಾಡಿ ಕಾಡುತ್ತಿದೆ. ಅತಿ ಚಂಚಲವಾದ ಈ ಮನವನ್ನು ನಿಲ್ಲಿಸಿ ಸ್ಥಿರಗೊಳಿಸಿ ಎನ್ನಿಂದ ಅಸಾಧ್ಯ ತುಂಟ ಎತ್ತಿಗೆ ನೇಗಿಲಕ್ಕೆ ಹೂಡಿದಾಗ ಹಗ್ಗವನ್ನು ಹರಿದುಕೊಂಡು ಓಡುವಂತೆ ಈ ಮನವ ನಿಮ್ಮ ನೆನಹಿನಲ್ಲಿ ತೊಡಗಿಸಿದರೆ ತುಂಟತನದಿಂದ ಬಿಡಿಸಿಕೊಂಡು ಓಡುತ್ತಿದೆ. ಶಿವಶಿವ, ನಿಮ್ಮ ಶರಣರ ಅನುಭಾವವೆಂಬ ಸದ್ಬೋಧೆಯೆಂಬ ಹಸಿರು ಮೇವ ನುಣಿಸಿ ಈ ಮನವನ್ನು ತಿದ್ದಿ ಸುಮಾರ್ಗದಲ್ಲಿ ತೊಡಗಿಸು ಶಿವನೇ, ಇದು ನಿಮ್ಮ ಧರ್ಮ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ.
ಮನವಿದು ಕ್ಷಣದೊಳಗೆ ಹೋಗದ ಠಾವಿಂಗೆ ಹೋದಂತೆ ನೆನೆಯುತ್ತಿದೆ, ಬಾರದ ಠಾವಿಂಗೆ ಬಂದಂತೆ ನೆನೆಯುತ್ತಿದೆ, ಕಾಣದುದ ಕಂಡಂತೆ ನೆನೆಯುತ್ತಿದೆ, ಕೇಳದುದ ಕೇಳಿದಂತೆ ನೆನೆಯುತ್ತಿದೆ, ಕ್ಷಣದೊಳಗೆ ದಶ ದಿಕ್ಕಿಗೈದುತ್ತಿದೆ ಶತಮರ್ಕಟ ವಿಧಿ ಒಂದು ಮನಕ್ಕಾದರೆ ಇದನೆಂತು ತಾಳಬಹುದಯ್ಯ. ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ ಈ ಮನವ ಸೆರೆಯಿಟ್ಟಾಳಯ್ಯ, ನಿಮ್ಮ ಧರ್ಮ ಬೇಡಿಕೊಂಬೆ. ಸ್ವತಂತ್ರ ಸಿದ್ಧಲಿಂಗೇಶ್ವರರು ಬರೆದಿರುವಂತಹ ಈ ವಚನದ ಅರ್ಥ: ಈ ಮನದ ಚಂಚಲತೆಯ ಸುಳುಹು ಎಷ್ಟೆಂದು ಹೇಳಲಿ? ಹೋಗಲು ಅಸಾಧ್ಯವಾದ ಸ್ಥಳಕ್ಕೆ ಈ ಮನವು ಒಂದು ಕ್ಷಣದೊಳಗೆ ಹೋಗಿ ತಲುಪಿದಂತೆ ಸಂಕಲ್ಪಿಸಿ ನೆನೆಯುತ್ತಿದೆ. ಮತ್ತೆ ಮರಳಿ ಬರಬಾರದ ಸ್ಥಳಕ್ಕೆ ತತ್ಕ್ಷಣದಲ್ಲಿಯೇ ಬಂದಂತೆ ಸಂಕಲ್ಪಿಸಿ ನೆನೆಯುತ್ತಿದೆ. ತಾನು ನೋಡಲು ಅಸಾಧ್ಯವಾದ ಸೌಂದರ್ಯಗಳನ್ನು ಈಗಲೇ ನೋಡಿದಂತೆ ನೆನೆಯುತ್ತಿದೆ. ಕೇಳಲು ಅಸಾಧ್ಯವಾದುದನ್ನು ಈಗಲೇ ಕೇಳಿದಂತೆ ನೆನೆಯುತ್ತಿದೆ. ಒಂದೇ ಕ್ಷಣದಲ್ಲಿ ಜಗತ್ತಿನ 10 ದಿಕ್ಕುಗಳಲ್ಲಿ ಹರಿದಾಡುತ್ತಿದೆ. ಶಿವನೇ, 100 ಮಂಗಗಳ ಚಂಚಲತನ ಒಂದು ಮನಕ್ಕಾದರೆ ನಾನಿದನ್ನು ಹೇಗೆ ಸಹಿಸಬೇಕು ದೇವ? ಆದ ಕಾರಣ ಎನ್ನ ಘಾಸಿಗೊಳಿಸುತ್ತಿರುವ ಮನವನ್ನು ನಿನ್ನಧೀನದಲ್ಲಿಟ್ಟು ಮನದೊಡೆಯನಾಗಿ ಅದನಾಳಿ ಎನ್ನ ರಕ್ಷಿಸೂ ದೇವ ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಹೇಡಿ ಮನದ ಸಖತ್ವದಿಂದೇನಾಗದಯ್ಯ, ಇಹ ಪರದ ವೈರಾಗ್ಯವ ಕೆಡಿಸಿ ಹೇಡಿಗೊಳಿಸಿತ್ತು. ಮುಂದಕ್ಕೊಂದಡಿ ಇಡಲೀಯದೆ ಹಿಂದಕ್ಕೆ ಹಿಡಿದೆಳೆಯುತ್ತಿದೆ. ಈ ಮನಕ್ಕೆ ಜ್ಞಾನ ಶಸ್ತ್ರವ ಕೊಟ್ಟು ಕಲಿಮಾಡಿ ಸನ್ನಿಧಿಯಲ್ಲಿ ನಿಮ್ಮಾಳಾಗಿರಿಸಿಕೊಳ್ಳಯ್ಯ ಈ ಮನವನು. ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಸ್ವತಂತ್ರ ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ವಿಷಯ ಭೋಗವೆಂಬ ಹಸುರ ಕಂಡು ಸೋತು ಶರಣಾಗುವ ಈ ಹೇಡಿ ಮನದ ಗೆಳೆತನದಿಂದ ಅದಾವ ಅಪಾಯ ಘಟಿಸದು. ಹೆಣ್ಣು ಹೊನ್ನು ಮಣ್ಣು ಅಧಿಕಾರ ಅಂತಸ್ತು ವಿಷಯ ಭೋಗ ವಿಲಾಸ ಮುಂತಾದ ಇಹ ಭೋಗ ಹಾಗೂ ರಂಭೆ ಊರ್ವಶಿ ಅಪ್ಸರೆಯರ ಭೋಗ ವಿಲಾಸವನ್ನೀವ ಸ್ವರ್ಗವೆಂಬ ಪರಲೋಕ ಸುಖವನ್ನು ತೃಣಕ್ಕೆ ಸಮವೆಂದು ತ್ಯಜಿಸುವ ವೀರ ವೈರಾಗ್ಯವನ್ನೆಲ್ಲ ಕೆಡಿಸಿ ಆ ಭೋಗಕ್ಕೆ ಸೋಲುವ ಹೇಡಿಯನ್ನಾಗಿ ಮಾಡುತ್ತಿದೆ.
ಶಿವ ಸುಖ ಸಂಪಾದಿಸಲು ಅರಿವಿನ ಮಾರ್ಗ ಹಿಡಿದು ಮುಂದೆ ಒಂದೆಜ್ಜೆ ನಿಡಲೀಯದೆ ವಿಷಯ ಭೋಗದಾಸೆಯ ತೋರಿ ಭವದತ್ತ ಹಿಂದ ಹಿಂದಕ್ಕೇ ಎನ್ನನ್ನು ಎಳೆಯುತ್ತಿದೆ. ಈ ತೆರನಾದ ಹೇಡಿ ಮನಕ್ಕೆ ಜ್ಞಾನವೆಂಬ ಆಯುಧವ ಕೊಟ್ಟು ವಿಷಯದೊಡನೆ ವೀರತನದಿಂದ ಹೋರಾಡುವ ವೀರ ಯೋಧನನ್ನಾಗಿ ಮಾಡಿ ಸದಾಕಾಲ ನಿಮ್ಮ ಶ್ರೀಚರಣ ಸನ್ನಿಧಿಯಲ್ಲಿ ನಿಮ್ಮ ಸೇವಕನಾಗಿಸಿಕೊಳ್ಳೋ ಶಿವನೇ, ನಿಮ್ಮ ಸೇವಕನಾಗಿಸಿಕೊಳ್ಳೋ ಶಿವನೇ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಮನದ ಮುಂದಣ ಮಾಯಕ್ಕೆ ಒಡೆಯ ನೀನೇ ಅಯ್ಯ, ಆವ ಪರಿಯಲ್ಲಿ ಎನ್ನ ನಡೆಸಿಕೊಂಡೆ, ನಿನ್ನ ಮನ ಬಂದಂತೆ ನಡೆಸಿಕೊಳ್ಳಯ್ಯ ಕಪಿಲಸಿದ್ಧ ಮಲ್ಲಿನಾಥಯ್ಯ. ಸಿದ್ಧರಾಮೇಶ್ವರರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಇಲ್ಲದ ಸುಖವನ್ನಿದ್ದಂತೆ ತೋರಿ ಮೋಸಗೊಳಿಸುವ ಮರವೆಯ ಮನದ ಮುಂದಿರುವ ಮಾಯೆಗೆ ನೀನೇ ಒಡೆಯನಿರುವೆ ದೇವ, ಆದರೂ ಈವರೆಗೆ ನನ್ನನ್ನು ಯಾವ ರೀತಿಯಲ್ಲಿ ನಡೆಸಿಕೊಂಡೆ? ಶಿವ ಸುಖದತ್ತ ಹೋಗಲು ಈಗ ನಿನ್ನ ಚರಣಕ್ಕೆ ಶರಣು ಬಂದಿರುವೆನು. ನಿನ್ನ ಮನದಿಚ್ಛೆಯಂತೆ ಎನ್ನನ್ನು ನಡೆಸಿಕೊ, ನಿನಗೆ ನಾನು ಸರ್ವಾರ್ಪಿತನಾಗಿರುವೆ ದೇವ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ ನೋಡೋಣ. ಮನದೊಡೆಯ ಮಹಾದೇವ ಮನವ ನೋಡಿಹೆನೆಂದು ಮನುಜರ ಕೈಯಿಂದ ಒಂದೊಂದ ನುಡಿಸುವನು. ಇದಕ್ಕೆ ಕಳವಳಿಸದಿರು ಮನವೇ, ಕಾತರಿಸದಿರು ತನುವೇ, ನಿಜವ ಮರೆಯದಿರು ಕಂಡ, ನಿಶ್ಚಿಂತನಾಗಿರು ಮನವೇ. ಬಸವಪ್ರಿಯ ಚನ್ನ ಸಂಗಯ್ಯನು ಬೆಟ್ಟದನಿತ ಪರಾಧವನು ಒಂದು ಬೊಟ್ಟಿನಲ್ಲಿ ತೊಡೆವನು. ಅಕ್ಕನಾಗಮ್ಮ ತಾಯಿಯವರು ಬರೆದಿರುವಂಥ ಈ ವಚನದ ಅರ್ಥವನ್ನ ನೋಡೋಣ. ಮನದೊಡೆಯನಾದ ಮಹಾದೇವನು ಮನದಲ್ಲಿ ದೃಢ ಭಕ್ತಿ ನೆಲೆಗೊಂಡಿದೆಯೋ ಇಲ್ಲವೋ ಎಂಬುದನ್ನು ಪರೀಕ್ಷಿಸಲು ತಾನೇ ಮರ್ತ್ಯದ ಮಾನವರ ಮುಖವೆಂಬ ಹಸ್ತದಿಂದ ಅಲ್ಲಸಲ್ಲದ ಆಪಾದನೆಯನ್ನು ನುಡಿಸುವನು. ನಿರ್ದೋಷಿಯಾದ ನೀನು ಈ ಸುಳ್ಳು ಆಪಾದನೆಗೆ ಕಳವಳಗೊಳ್ಳದಿರು ಮನವೇ, ಚಡಪಡಿಸದಿರು ತನುವೆ. ನೀನು ನಿರಪರಾಧಿಯೆಂಬ ನಿಜವನ್ನು ಮಾತ್ರ ಮರೆಯಬೇಡ, ಜಾಗರೂಕವಾಗಿರು. ಆಗು ಹೋಗಿಗೆ ಲೋಕದ ಅಪರಾಧಕ್ಕೆ ವಿಚಲಿತನಾಗದೆ ನಿಶ್ಚಿಂತವಾಗಿರು. ನಿಜವ ಬಲ್ಲ ಘನದೇವನು ಲೋಕವು ನಿನ್ನ ಮೇಲೆ ಬೆಟ್ಟದಷ್ಟು ಅಪರಾಧಗಳನ್ನು ಹೇರಿದರೂ ಅದನ್ನು ಒಂದೇ ಬೆರಳಿನಿಂದ ತೊಡೆದು ಹಾಕುವನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ.
ಮನದೊಡೆಯ ಮನವ ನೋಡುವೆನೆಂದು ನಾಲ್ದೆಸೆಯಲ್ಲಿ ಭಯವನೊಡ್ಡಿದಡೆ ಹೆದರದಿರು ಮನವೇ, ಹೆದರಿ ಹಿಮ್ಮೆಟ್ಟದಿರು ಮನವೇ, ಕಳವಳಗೊಳ್ಳದೆ ಸಂಚಲವಳಿದು ಅತಿ ಕಲಿವಂತನಾದೆಯಾದಡೆ ಅಘಹರ ಅಖಂಡೇಶ್ವರ ನಗುತ್ತ ಬಂದೆತ್ತಿಕೊಂಡು ಮುದ್ದಾಡಿ ತನ್ನೊಳಗಿಟ್ಟುಕೊಂಬನು ಕೇಳಾಯೆಲ ಮನವೇ. ಷಣ್ಮುಖ ಶಿವಯೋಗಿಗಳು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಮನದೊಡೆಯನಾದ ಮಹಾದೇವನು ಪರಶಿವನು ಮನದಲ್ಲಿ ದೃಢನಿಷ್ಠೆ ನೆಲೆಗೊಂಡಿದೆಯೋ ಇಲ್ಲವೋ ಎಂಬುದನ್ನು ಒರೆಯಿಕ್ಕಿ ನೋಡಲು ಬಾಳಿನ ನಾಲ್ಕು ದಿಕ್ಕುಗಳಿಂದಲೂ ಭಯವನೊಡ್ಡಿದರೆ ಸತ್ಯ ನಿಷ್ಠನಾದ ನೀನು ಹೆದರದಿರು ಮನವೇ. ಶಿವಭಕ್ತಿ ಪಥದಿಂದ ಹಿಂದಕ್ಕೆ ಸರಿಯದಿರು ಮನವೇ. ಭಕ್ತಿ ಪಥದಲ್ಲಿ ಬಂದೊದಗುವ ಭಯಗಳಿಗಂಜಿ ಮನದಲ್ಲಿ ಕಳವಳಗೊಳ್ಳದೆ ಗೊತ್ತು ಗುರಿಯ ಮರೆತು ಹೊಯ್ದಾಡುವ ಚಂಚಲತೆ ಅಳಿದು ಜ್ಞಾನ ಖಡ್ಗ ಹಿಡಿದು ಶ್ರೇಷ್ಠ ವೀರ ನೀನಾದರೆ ಭವ ಹರ ಶಿವನು ನಗುತ್ತಾ ಬಂದೆತ್ತಿ ಮುದ್ದಾಡಿ ಅಪ್ಪಿಕೊಂಡು ತನ್ನಲ್ಲಿ ಸಮರಸಗೊಳಿಸಿಕೊಳ್ಳುವನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ ಇವತ್ತಿನ ವಚನವಾಣಿ ಕಾರ್ಯಕ್ರಮದಲ್ಲಿ ಎಂತಹ ಅದ್ಭುತವಾದಂಥ ವಚನಗಳನ್ನು ಕೇಳಿದಿರಿ, ಹಾಗೆ ಅವುಗಳನ್ನು ಅರ್ಥೈಸಿಕೊಂಡಿದ್ದೀರಿ. ಈ ಎಲ್ಲ ವಚನಗಳ ಸಾರ ನಮ್ಮ ಸಂಸಾರದಲ್ಲಿ ಅಡಕವಾದರೆ ನಮ್ಮ ಸಮಾಜ ಸುಸ್ಥಿರದತ್ತ ಸಾಗುವುದರಲ್ಲಿ ಸಂಶಯವೇ ಇಲ್ಲ ಎಂದು ಹೇಳುತ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ಕೇಳರಿತಂತಹ ಎಲ್ಲ ವಚನಗಳನ್ನು ಸಂಗ್ರಹಿಸಿರುವವರು ಹಾಗೆ ಅವುಗಳನ್ನು ಅರ್ಥೈಸಿರುವವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂಥ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.